ಗೇಟ್ ತೆಗಿಲಿ ಮುಕ್ಕಳೆ, ಮಕ್ಕೊಂಬಿಟ್ಟ ನೀವು.
ಹೇ ಮಾಲಕರ, ಬರ್ರಿ ಹೊರಗೆ ಬರ್ರಿ.
ಗೊತ್ತಾಗುಲ್ಲ ಹೊಟ್ಟಿಗೆ ಏನ್ ತಿಂತಿ ನೀನು?
ಇಲ್ರಿ, ಅದ ನಿನ್ನೆ ರಾತ್ರಿಗೆ ಮಕ್ಕೊಂಡಿರ್ಕಿಲ್ರಿ ಮಾಲಕರ, ಅದ ಗಾಳಿಗೆ ನಿದ್ದೆ ಬರಾಕತ್ತಿತ್ರಿಪ್ಪ.
ಹಾ, ಮಕ್ಕೊಂಡಿಲ್ಲ ಅಂದ್ರೆ ಈಗ ಮಕ್ಕೊಳ ಅವ.
ಹೇ ಇಲ್ರಿ, ತಪ್ಪಾತ್ರಿ ಮಾಲಕರ, ತಪ್ಪಾತ್ರಿ.
ಕಾಯಾರ ಯಾರು ಇಲ್ಲಿ
ಇಲ್ರಿ ಇಲ್ರಿ, ತಪ್ಪಾತ್ರಿ.
ಗೊತ್ತಾಗುಲ್ಲ?
ಇಲ್ರಿ, ಗೊತ್ತಾಕೈತ್ರಿ.
ಇಲ್ಲೇ ಬಾಳ ಮಂದಿ ಬರತ್ತಾರ ನೋಡ, ಹುಷಾರ, ಮಕ್ಕೊಂಬಿಡ್ಬೇಡ.
ಹಾಂ ರೀ. ಏ ಇಲ್ರಿ, ಹುಷಾರಿರ್ತೇನೆ ತಗೋರಿ.
ಹಾ
ಅದ ಮಾಲಕರ, ಒಂದು ತಿಂಗಳ ಮೇಲೆ ಒಂದು ದಿನ ಆತ್ರಿ, ಪಗಾರ ಕೊಡ್ತೀರೇನ್ರಿ? ನಿನ್ನೆ ಕೊಡ್ತೇನೆ ಅಂದಿದ್ರಿ, ಹಂಗ ಮರ್ತು ಹೋಗ್ಬಿಟ್ರಿ ನೀವು.
ಹಾ ತಂದೇನೆ ಮರ್ತ ಬಿಟ್ಟೆ ನೋಡ ಕೊಡುದು.
ಹಾಂ ರೀ ಹಾಂ ರೀ.
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು. ತಗೋ.
ಹತ್ತು ಸಾವಿರ ರೂಪಾಯಿ ಅದ ರೀ.
ಹ್ಞೂ
ಒಂದು ಎರಡು ಸಾವಿರ ರೂಪಾಯಿ ಖುಷಿಲೇ ಕೊಡ್ರಿ ಮಾಲಕರ.
ಬರ್ತೇನೆ ಹಿಂದಲ್ಲಿ.
ಬ್ಯಾಡ ತಗೋರಿ,
ಹ್ಞೂ ಯಾರಿಗೂ ಬಿಡಬೇಡ ಅಲ್ಲಿ ಒಳಗೆ.
ಯಾರಿಗೂ ಬಿಡುದಿಲ್ರಿ ಮಾಲಕರ. ನೀವು ಅಂದ್ರ ಮುಗೀತ್ರಿ, ಯಾವ ಬಾಡ್ಯ ನಮಗೂ ಬಿಡುದಿಲ್ರಿ ಒಳಗೆ.
ಹ್ಞೂ ಆಯ್ತು, ನಾ ಹೋಗಿ ಬರ್ತೇನೆ ಇಲ್ಲೇ.
ಅದರಿ ಮಾಲಕರ, ಹೋಗಿ ರೊಕ್ಕ ಕೊಟ್ಟು ಬರ್ತೇನ್ರಿ ನನ್ನ ಹೆಂಡತಿ ಕೈಯಾಗ.
ಹ್ಞೂ ರೊಕ್ಕ ಕೊಟ್ಟು ಬರಾಕ ಹೋಗ ಅವನಿಗೆ.
ಮತ್ತು ನನ್ನ ಕಡೆ ಇದ್ದು ಅಂದ್ರೆ ಖರ್ಚಾಗ್ತಾವ್ರಿ ಅದಕ್ಕೆ.
ಹ್ಞೂ ಕೊಟ್ಟು ಜಲ್ದಿ ಬರ್ಬೇಕು ನೋಡ.
ಹಾಂ, ಹಿಂಗೆ ಹೋದಾವ ಹಿಂಗೆ ಬಂದ್ಬಿಡ್ತೇನ್ರಿ.
ಹ್ಞೂ ಆಯ್ತು.
ಹಾಂ ಆಯ್ತು ರೀ ಮಾಲಕರ, ಹೋಗಿ ರೊಕ್ಕ ಕೊಟ್ಟು ಬರ್ತೇನೆ.
ಅಲ್ಲ, ಎಷ್ಟರ ಹೊಲಸ್ ಮಾಡ್ಕೊಂಡಾರ ನೋಡ್ ಅರ್ಬಿನ. ಹಾ, ಇಷ್ಟು ಶ್ರೀಮಂತ ಅದಾರಪ್ಪ, ಅರ್ಬಿ ಹೆಂಗ್ ಇಟ್ಕೋಬೇಕು? ನಮ್ಮಂತ ಬಡವ್ರ ಅರ್ಬಿ ಪಳ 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 ಹೊಳಿತಿರ್ತಾವ. ಇವನ ಅಷ್ಟು ಗ್ಯಾಪ್ ಬೇಬಿಸ್ಕೊಂಡ್ರ ಒಗುದ್ ಒಗುದ್ ಒಗುದು ನನ್ನ ಕೈಯ ಸೌದ್ ಹೋದ್ವು. ಇವ್ರಿಗೇನ್ ಮಷಿನ್ ಗಿಷಿನ್ ತಡಿತೇವ? ನನ್ನಂತಕಿನ ಚಲೋ ಇವ್ರಿಗೆ ಅರ್ಬಿ ಒಗ್ಯಾಕ.
ಅಂಟಿ ತೋರಿ, ಇದು ಅವ್ವ ಕೊಟ್ಟಾಳ ನೋಡ್ರಿ ಅರ್ಬಿ.
ಅಲ್ಲ ಯಪ್ಪ, ಇನ್ನು ಎಷ್ಟಂತ ಅರ್ಬಿ ತಂದು ಕೊಡ್ತಿದಿ? ಒಂದ್ಸಲ ತಂದು ಕೊಟ್ರ ಮುಗೀತಪ್ಪ, ಇಷ್ಟ ಅದ ಬಿಡ ಅಂತೇಳಿ ನಾವು ಒಕ್ಕಂತ ಕುಂದಿರ್ತೇನಿ. ನೀ ಐದ್ ನಿಮಿಷಕ್ಕೊಮ್ಮೆ ಐದ್ ನಿಮಿಷಕ್ಕೊಮ್ಮೆ ಐದ್ ನಿಮಿಷಕ್ಕೊಮ್ಮೆ ಏನ್ ಕಪಾಟ್ನೇನು ಟೇಜೂರೇನು ಗಂಟ್ ಮ್ಯಾಗ ಕಟ್ಟಿಟ್ಟಿದ್ವು ಎಲ್ಲ ತಂದ್ ತಂದ್ ಕೊಡಾಕತ್ತೀನಿ. ನನಗ ಸಾಕಾಗ್ಬಿಟ್ಟೈತ್ ನನಗಂತ್ರ ಒಗುದ್ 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 ಒಗುದು. ಅಲ್ಲ, ನಿಮ್ಮವ್ಗರ ತಿಳಿಯಂಗಿಲ್ಲ, ಹೊಸವು ತರ್ತಾ, ಹಳೆವು ತರ್ತಾ, ಹೇಲಿನೂ ತರ್ತಾ, ಮೇಸರ್ಬಿನೂ ತರ್ತಾ, ಇನ್ನು ಎಷ್ಟಂತ ಅರ್ಬಿ ಇಟ್ಟಿರಿ ನೀವು? ಅಲ್ಲ, ನಾನು ದಿನ ಒಗಿತೇನಪ್ಪ, ದಿನ ಒಗುದು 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 ನಂಗೆ ಮತ್ತೆ ತಂದ್ ತಂದು ಇಡ ಇಡ್ತೀರಿ. ಅಲ್ಲ, ಅರ್ಬಿನ ಎಲ್ಲಿ ಇಟ್ಟಿರಿ ನೀವು? ಅರ್ಬಿ ಗಿರ್ಬಿ ಫ್ಯಾಕ್ಟ್ರಿ ಐತೇನು? ಅಲ್ಲಿಂದ ತಂದು ಕೊಡ್ತೀರೇನು ನನಗೆ ಹೋಗ್ಯಾಕ? ಸಾಕಾಗ್ಬಿಟ್ಟೈತ್ ನೋಡಪ್ಪ. ಹ
ಅಂಟಿ ರೀ, ನಮ್ಮ ಅವ್ವಾಗ ಭಯಾಕ್ ಹೋಗ್ಬ್ಯಾಡ್ರಿ ನೀವು, ಮತ್ತೆ ಅವ್ವ ಕಡೆ ಹೇಳ್ತೇನೆ ನೋಡ್ರಿ, ನಿಮಗ್ ಬಡಿದ ಬಿಡ್ತಾಳ್ರಿ ಆಕಿ.
ಏ ಹಂಗೆಲ್ಲ ಮಾಡಕ್ ಹೋಗ್ಬೇಡಪ್ಪ. ನಾಳೆ ನಾ ಮುಂಜಾನೆ ಕೆಲ್ಸಕ್ಕೆ ಬರ್ತೇನಲ್ಲ, ಅವಾಗ ನಿನ್ಗೆ ಹತ್ತು ರೂಪಾಯ್ದೊಂದು ಚಾಕ್ಲೇಟ್ ತರ್ತೀನಿ. ಇಂಥ ಮಾತೆಲ್ಲ ಇಲ್ಲಿ ಕೇಳಿ ಈ ಕಡೆ ಬಿಟ್ಟು ಬಿಡ್ಬೇಕು. ಈ ಕಿವ್ಯಾಗ ಬಿಡಕ್ ಆಗ್ಲಿಲ್ಲ ಅನ್ಕ ಬ್ಯಾರೆ ಜಾಗದಾಗ ಬಿಟ್ಬಿಡು, ಊಸ್ ಬಿಡ್ತೀಯಲ್ಲ ಆ ಜಾಗದಾಗ ಬಿಟ್ಬಿಡು, ನಡಿತೈತಿ.
ಹ್ಞೂ ರೀ ಅಂಟಿ, ಇಲ್ಲಿ ಬರುವಾಗ ನಾ ಹುಣ್ಸ್ ಬಿಟ್ಕೊಂತನ ಬಂದೆ ರೀ ಅಂಟಿ ಈಗ.
ಮತ್ತಿಲ್ಲ ಹೇಳ್ಕೀತಿ ಹೋಗ್, ಶಾಣೆ ಇದಿ.
ಅಂಟ್ರಿ, ನಿಮ್ ಗಂಡ ಬಂದನ್ರಿ ಅಲ್ಲಿ ತಳಗ, ಅಂಕಲ್ ಒದರಾತಾರ್ರಿ.
ಹಾ ಆ ತಗೋ ಹೋಗ, ಸಾಕ. ಅರ್ಬಿ ತರಕ್ ಹೋಗ್ಬಿಡಿ ಇನ್ ಮ್ಯಾಗ. ಈಗ ಇರ್ತೆ ನೋಡ.
ಆಯ್ತ್ರಿ.
ಅಲ್ಲ, ಇದು ಯಾಕೆ ಬಂತ ಏನ? ಮಧ್ಯಾಹ್ನ ಕೆಲ್ಸ ಗಿಲ್ಸ ಬಿಟ್ಟು ಬಂತ ಏನ? ತಿಳಿಯಾಕವಲ್ದ ಇದ್ರದ್ದು. ತಡಿ, ಮಾತಾಡ್ಸ್ಕೊಂಡ್ರ ಬರ್ತೇನೆ ಹೋಗಿ.
ಎಷ್ಟೊತ್ತು ಮಾಡಾಕತ್ತಾಳಪ್ಪ ಈಕಿ ಬರಾಕ? ರೊಕ್ಕ ಕೊಟ್ಟು ಹೋಗ್ಬೇಕಂದ್ರ ಮತ್ತ ಮಾಲಕ ಬೈತಾನೆ. ಕಾಶಮ್ಮ, ಏ ಕಾಶಮ್ಮ ಬಾರ ಲಗುಣ.
ಅಲ್ರಿ, ಎದಕ್ ಹಂಗ ಓದಾಕತ್ತೀರಿ? ನಾ ಏನ್ ನಮ್ಮ ಮನ್ಯಾಗಿಲ್ಲ, ಈ ಮನ್ಯಾಗ ಕೆಲ್ಸಕ್ಕೆ ಅದೀನಿ. ಆದ್ರೂ ಅರು ಐತಿಲ್ಲ ನಿಮ್ಗ.
ಎಷ್ಟೊತ್ತು ಮಾಡಾಕತ್ತೀನಿ ಬರಾಕ? ಹಾ, ಆ ಹುಡುಗನ ಕೈಯಾಗು ಹೇಳ ಕಳ್ಸೇನಿ, ಬರ್ಬೇಕಿಲ್ಲ ಲಗುಣ.
ನೀವ್ ಹೇಳೋದಿನ ಬರಾಕ ನಾ ಏನ್ ಎ ಸಿ ಆಫೀಸ್ನಾಗ ಕೆಲಸ ಮಾಡಾಕತ್ತಿಲ್ಲ. ಈ ಮನ್ಯಾಗ ಮನೆ ಆಳದೆ ನಾನು. ಅವ್ರು ಹೋಗ್ ಅಂದಾಗ ಹೋಗ್ಬೇಕು, ಬಾ ಅಂದಾಗ ಬರ್ಬೇಕು. ತಿಳ್ಕೊ ಒಂದಿಟ್ಟ. ನೀ ಕರೆ ದಿನ ಬಂದ್ರ ಅವ್ರು ಹೊಯ್ಕೊಂತಾರ ನನ್ನ ಹೆಸರ ಮೇಲೆ.
ಈಗ ನೀ ಎದಕ್ ಹೋಗೋ ಆಗ್ದಿ ಅಂತೇಳಿ ಸಮಾಧಾನ ಮಾತಾಡ. ನಾ ಎದಕ್ ಬಂದೇನು ಗೊತ್ತಿಲ್ಲ.
ಹಾ, ಎದಕ್ ಬಂದಿರ ಹೇಳ್ರಿ. ಅಲ್ಲ, ಕೆಲ್ಸ ಗಿಲ್ಸ ಸುಟಿ ಗಿಟಿ ಮಾಡಿ ಬಂದ್ರಿ ಏನ್ ಮಧ್ಯಾಹ್ನಕ್ಕೆ?
ಕೆಲ್ಸ ಗಿಲ್ಸ ಸುಟಿ ಮಾಡಿ ಬಂದಿಲ್ಲ, ಮಾಲಕ ಪಗಾರ ಕೊಟ್ಟ ನೀವತ್ತ.
ಹಾ, ಅಯ್ ಪಗಾರಿ ಕಡ್ರಿ. ವಾ, ಎಷ್ಟೋ ಕುಂದೋದವಲ್ರಿ.
ಎಷ್ಟಕ್ಕೊಂಡಿಲ್ಲ, ಸುದ್ದ ಹತ್ತು ಸಾವಿರ ರೂಪಾಯಿ ಅದಾವು. ಹ್ಞೂ ಹ್ಞೂ ಹ್ಞೂ
ಐದೈದು ನೂರು ರೂಪಾಯಿ ಅಲ್ರಿ, ಭಾಳ ಕಣ್ಣಂಗಾತ್ ನನಗೆ. ಯಾಕ್ರಿ ಇಷ್ಟು ಲಗು ತಂದು ಕೊಟ್ಬಿಟ್ರಿ ನನ್ನ ಕೈಯಾಗ?
ಅಲ್ಲ, ಮತ್ತೆ ನನ್ನ ಕಡೆ ಇದ್ರೆ ಖರ್ಚು ಅಕ್ಕ ಅಂಥೇಳಿ ನಿನ್ನ ಕಡೆ ತಂದು ಕೊಟ್ಟೇನಿ, ಕೇಳಿಲ್ಲ.
ಹಾ
ಹತ್ತು ಸಾವಿರ ರೂಪಾಯಿ ಒಳಗೆ ಒಂದು ರೂಪಾಯಿನೂ ಖರ್ಚು ಮಾಡಬಾರ್ದೆ, ಎಲ್ಲ ಲೆಕ್ಕಾಚಾರ ಹಾಕಿ ನಿನ್ನ ಕಡೆ ಕೊಟ್ಟೆನ.
ಹಾ, ಇಲ್ಲ ಮಾಡ.
ಮತ್ತೆ ಎರಡು ಸಾವಿರ ರೂಪಾಯಿ ಸಂಘ ತುಂಬಾಕ, ಎರಡು ಸಾವಿರ ರೂಪಾಯಿ ಮನಿ ಬಾಡಿಗೆ ತುಂಬಾಕ, ಎರಡು ಸಾವಿರ ರೂಪಾಯಿ ಹುಡುಗರ ಫೀಸ್, ಎರಡು ಸಾವಿರ ರೂಪಾಯಿ ಮನಿ ರೇಷನ್, ಎರಡು ಸಾವಿರ ರೂಪಾಯಿ ಐತಲ್ಲ.
ಹಾ ಆಯ್ತ್ರಿ. ಹಾ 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 ಹಾ, ನನಗೆ ಸೀರೆ, ಟಿಕಳಿ, ಸೋನಾಗಿನ ಪೌಡ್ರ್ ತಗೋ.
ಸೀರಿ ಟಿಕಳಿ ಸೋಣ ಪೋಣ ನಿಮ್ಮ ಮೌನ ನನಗೆ ಕೇಳಿದಾಗ ನೂರು ರೂಪಾಯಿ ಕೊಡ, ಎರಡು ನೂರು ರೂಪಾಯಿ ಕೊಡ, ಮುನ್ನೂರು ರೂಪಾಯಿ ಕೊಡ ಅಂತೇನಲ್ಲ, ಅವಾಗ ಕೊಡಾಕದನ.
ಹಾ ಆಯ್ತು ಆಯ್ತ್ರಿ. ಹ್ಮ್
ಮತ್ತೆ ನನ್ನ ಕಡೆ ಇಟ್ಕೊಂಡ್ಯಾ ಅಂದ್ರೆ ಒಮ್ಮೆ ಖರ್ಚಾಗ್ಬಿಡ್ತಾವ ರೊಕ್ಕ.
ಆಯ್ತು ತಗೋರಿ.
ಹಾಂ
ಅಂದ್ರ ಭಾಳ ಶಾಣೆ ಇದೀರಿ. ಪಗಾರ ಆಗೈತ್ರಿ ನನ್ನ ಕೈಗೆ ತಂದು ಕೊಟ್ರಿ ಅಲ್ಲ, ಭಾಳ ಖುಷಿ ಆಗಾಕತೈತಿ.
ಮತ್ತೆ ಹ್ಞೂ
ಮತ್ತೇನ್ರಿ?
ಹ್ಞೂ ಊಟ ಗೀಟ ಮಾಡ ಬರೋಬ್ಬರಿ.
ಹಾ
ಲಘು ಲಘುನ ಕೆಲಸ ಮುಗಿಸಿ ಮನೆಗೆ ಹೋಗುನಿ, ರೊಕ್ಕ ಡಬ್ಬ್ಯಾಗಿಡವನು.
ಹಾ ಹ್ಞೂ ಆಯ್ತ್ರಿಪ್ಪ, ಇಡ್ತೇನೆ.
ಹಾಂ ಆಯಿತು, ನಾನು ಹೋಗ್ತೇನೆ, ಮತ್ತೆ ಮಾಲಕ್ ಬರ್ತಾನ ಬೈತಾನ.
ಹಾಂ
ಹಾಂ ಇಲ್ಲ, ಊಟ ಮಾಡ್ತೇನೆ ಮಾಡ್ತೇನಂತ ನೀನು ಊಟ ಮಾಡ.
ಹೌದ್ರಿ, ನೀವು ಊಟ ಮಾಡಿರಿಲ್ಲ? ಹಾ ಹ್ಞೂ ಆಯ್ತ್ರಿ.
ಹ್ಞೂ
ಸಂಜೆಗೆ ಲಘು ಬರ್ರಿ.
ಹ್ಞೂ ಆಯ್ತು, ಹೋಗು.
ಹೋಗ್ತೇನ್ರಿ.
ಓಯ್ ಗೇಟ್ ತೆಗಿಲೆ, ಬಂದಿದ್ ಕಾಣತೈತಿಲ್ಲ, ತೆಗಿಲೆ ಗೇಟ್.
ಬೇಬಿ ನಿಮ್ದ ಹೌದಿಲ್ಲ ಫಾರ್ಮ್ ಹೌಸ್?
ಬೇಬಿ ನಮ್ದ ಫಾರ್ಮಸ್, ನೀ ತಳಗಿಲಿ ಹೇಳ್ದೆ ನಾನು. ಭಾಳ ಆಗೈತಿ ನಿಮ್ದ. ನೀ ಗೇಟ್ ತೆಗಿತಿಲ್ಲ.
ಅಣ್ಣಾರ್ ಯಾರಿಗೂ ಬಿಡ್ಬೇಡ ಅಂದಾರ್ರಿ.
ಅಣ್ಣಾರ ಹೊರಗಿನವ್ರಿಗೆ ಬಿಡ್ಬೇಡ ಅಂದಾರ, ಮನೆಯವ್ರಿಗೆ ಬಿಡ್ಬೇಡ ಅಂತ ಹೇಳ್ಯಾರ ನಿನಗ?
ಅವ್ರ ಅಣ್ಣಾರ್ ಏನಂದಾರ ಅಂದ್ರ ಯಾರಿಗೂ ಬಿಡಾಕ್ ಹೋಗ್ಬೇಡ ಅಂದಾರ್ರಿ ಅವ್ರು.
ಅಣ್ಣ ಈಗ ನಂಗೆ ಹಾದಿ ಒಳಗೆ ಸಿಕ್ಕಿದ್ದ, ಬರ್ಬೇಕಾರ ಹೊಂಟೆ ನನ್ನ ಅಂದೆ, ಹೋಗ್ ಬಾಪ ತಮ್ಮ ಅಂದ.
ಅಲ್ರಿ ಅಣ್ಣಾರ ಈ ಸೈಡ್ ಇಂತ್ರ ಹೋಗ್ಯಾರ, ನೀವು ಈ ಸೈಡ್ ಇಂತ್ರ ಬಂದಿರಿ, ಅವ್ರಿಗೆ ಹೆಂಗ್ ಕೇಳಿದ್ರಿ ನೀವು?
ಆದ್ರೂ ಬಿಡ್ತಿಲ್ಲ ಈಗ ನೀನ?
ಬಿಡಾಕ್ ಆಗುದಿಲ್ರಿ,
ಬೇಬಿ ಏನಿದು?
ಬಿಡ್ತಾನ ತಡಿ.
ಅಂಕಲ್ ತೆಗೀರಿ ಕದಾ, ಒಳಗ್ ಹೋಗ್ಬೇಕ್ರಿ ನಾವು.
ಬೇಬಿ ಏನ್ ಮಾಡಕತ್ತೀನಿ? ಆ ಮನುಷ್ಯ ಸರಿ ಇಲ್ಲ, ಅವನ್ಗೆ ಮುಟ್ಟು ಮಾತಾಡ್ಸತ್ತೀನಿ ನೀನ?
ಇಲ್ಲಿ ತಗೋ ಬೇಬಿ.
ನೀ ತೆಗಿತಿಲ್ಲ ಈಗ, ತೆಗಿಲಿ ಇನ್ನ ನೀನ ತೆಗಿಯ.
ತೆಗಿಯುದಿಲ್ರಿ.
ಬೇಬಿ ಒಳಗ್ ನಡಿ, ನೀನು ಗಾಡಿ ತೊಗೊಂಬರ್ತೇನೆ.
ಅಲ್ರಿ ನೀವು ಹುಡುಗಿ ಕರ್ಕೊಂಡ್ ಬಂದಿರಿ, ಆಮೇಲೆ ಅಣ್ಣಾರ್ ಎದಕ್ ಕಳ್ಸಿದಿಪ್ಪ ನೀ ಅಂತೇಳಿ ನಾ ಏನ್ ಹೇಳ್ಬೇಕ್ರಿ ಅವಾಗ?
ಹುಡುಗಿ ಕರ್ಕೊಂಬಂದ್ ಏನ್ ಮಾಡತ್ತೀನಿ ನಾನೇ? ನನ್ನ ಫ್ರೆಂಡ್ ಅಕ್ಕಿ ತೆಗಿ.
ಸೋಕಾರ ನೋಡ್ರಿ ಇಲ್ಲೇ ನಾ ಮೊದ್ಲ ಹೇಳತ್ತೀನಿ ನಿಮಗ, ನಿಮ್ಮ ಅಣ್ಣಾರ್ ಬಂದ ನೀ ಎದಕ್ ಬಿಟ್ಟಿಪ್ಪ ಅಂತೇಳಿ ನನಗೆ ಏನಾರ ಕೆಲ್ಸದಿಂತ್ರ ತೆಗ್ಯಾಕತ್ರ ನಿಮ್ದ ಜವಾಬ್ದಾರಿ ನೋಡ್ರಿ ಹೇಳತ್ತೇನೆ ನಾ.
ಹಾ
ಮತ್ತೆ
ಆತು ಆತು, ನಂದ ಜವಾಬ್ದಾರಿ ತಗೋ.
ಹಾ ಒಂದು ಕೆಲಸ ಮಾಡ್ತೇನೆ, ನಿಮ್ಮ ಅಣ್ಣಾರಿಗೆ ಫೋನ್ ಹಚ್ಚಿ ಹೇಳ್ತೇನೆ ತಡ್ರಿ, ಹಿಂಗೆ ನಿಮ್ಮ ತಮ್ಮಾರ್ ಬಂದಾರ.
ಏ ಏ ಏ ಬಿಡ ಅಲ್ಲ ಬಾಯ್, ನಮ್ಮ ಅಣ್ಣ ಹೇಳಿದ್ರೆ ಏನು ಸಿಗ್ತೈತೆ ನಿನಗ?
ಏನು ಸಿಗುದಿಲ್ರಿ.
ಮತ್ತ ನಾ ಏನಾರ ಕೊಡ್ತೇನೆ ನಿನಗ.
ಏನು ಕೊಡ್ತೀರಿ?
ಬಾಯ್ ಕಡೆ
ಹಾಂ
ಇಟ್ಕೋ ಇಲ್ಲಿ. ಈಗ ನಾ ಹೇಳ್ತೇನೆ ಕೇಳ, ಅಣ್ಣ ಬರಲಿ, ಅಪ್ಪ ಬರಲಿ, ದೊಡ್ಡಪ್ಪ ಬರಲಿ, ಯಾರ ಬರಲಿ, ಒಳಗೆ ಮಾತ್ರ ಬಿಡಕ್ಕೆ ಹೋಗ್ಬೇಡ
ಹಾಂ ರೀ, ಆಯ್ತು ಸಾವ್ಕಾರ.
ನನ್ನ.
ಓಕೆ ಸಾವ್ಕಾರ, ಓಕೆ ರೀ.
ಹಾ ಹಿಂಗಿರ ನಮ್ಮ ಕೂಡ ಕಾಂಪ್ರಮೈಸ್ ಮಾಡ್ಕೋ ಸ್ವಲ್ಪ. ಬೇಬಿ ಬಾ, ಸೈಡ್ ಬಾ,
ಒಂದ್ ಬಾಟಲ್ ನೀರ್ ತುಂಬ್ಕೊಂತಾನು.
ಇಟ್ಕೋ ಇಲ್ಲಿ. ಈಗ ನಾ ಹೇಳ್ತೇನೆ ಕೇಳ, ಅಣ್ಣ ಬರಲಿ, ಅಪ್ಪ ಬರಲಿ, ದೊಡ್ಡಪ್ಪ ಬರಲಿ, ಯಾರ ಬರಲಿ, ಒಳಗೆ ಮಾತ್ರ ಬಿಡಕ್ಕೆ ಹೋಗ್ಬೇಡ.
ಹಾಂ ರೀ, ಆಯ್ತು ಸಾವ್ಕಾರ. ನೀರು ಖಾಲಿ ಆಗೈತ್ರಿ ಸರ್. ಸರ ನೀರು ಖಾಲಿ ಆಗೈತ್ರಿ ಅಣ್ಣಾರ.
ಅಲ್ಲೋ ಹಂಗ ಹೇಳಾಕ್ತೀನಿ, ಬೆಳಗ್ಗೆ ತುಂಬಿ ಅಲ್ಲ ನಾ ನೋಡೇನ್ ಕಣ್ಣಾರಿ.
ಇಲ್ರಿ, ಅದ ಬೆಳಿಗ್ಗೆ ಬಂದಿತ್ರಿ, ತುಂಬಿದ್ದೆ ನಾನು, ಅದ ಎಲ್ಲ ಖಾಲಿ ಆಗೈತ್ರಿ.
ಹಾ ಒಂದ ಬಾಟಲ್ ಕೊಡು.
ಇಲ್ರಿ, ಗಿಡಕ್ಕೆ ನೀರು ಹೊಡೆದೇನಲ್ರಿ, ಖಾಲಿ ಆಗೈತ್ರಿ ನೀರ. ಇಲ್ಲಿ ಹೋಗ್ರಿ.
ಅಲ್ಲ ನಾ ಒಂದ್ ಕೊಡಾಕ ಕೇಳಾಕತ್ತೀನಿ ನಿನ್ಗ, ಒಂದ್ ಚರ್ಗಿ ಕೊಡು ಮರ, ಹಂಗ್ಯಾಕ್ ಮಾಡಾಕತ್ತಿ ಕುಡಾಕದ?
ಇಲ್ರಿ, ಇಲ್ಲಂದ್ರೆ ಎಲ್ಲಿಂದ್ರ ಕೊಡುನ್ರಿ ನಾವು?
ಅಲ್ಲಿ ನನ್ ಬೇಕೀಗ.
ಎಲ್ಲಿಂದ್ರ ತಂದ್ಕೊಳ್ಳಿರಿ?
ಅಲ್ಲೋ ನೀರಡಿಸ್ಕಾಗತ್ತು ಕೊಡು.
ಇಲ್ರಿ, ನೀರಿಲ್ಲ,
ಅಲ್ಲ ಐತಲ್ಲ ಅಲ್ಲಿ ಸೊರಾಕತ್ತೈತಲ್ಲ,
ಖಾಲಿ ಆಗೈತೆ ನೋಡ್ರಿ, ಅಲ್ಲಿ ಖಾಲಿ ಆಗೈತಿ, ಖಾಲಿ ಆಗೈತ್ರಿ.
ಒಂದ ಬಾಟಲ್ ಕೊಡು ಮರ, ಹಂಗ್ಯಾಕ್ ಮಾಡತ್ತೀನಿ?
ಇಲ್ಲಿ ಹೋಗ್ರಿ, ಇಲ್ಲಿ ಹೋಗ್ರಿ, ಖಾಲಿ ಆಗೈತೆ ಹೋಗ್ರಿ.
ನಿಮ್ಮ ಮಾಲಕರಿಗೆ ಫೋನ್ ಹಚ್ತೀನಿ ತಡಿ.
ಬ್ಯಾಡ್ರಿ, ಅದ ನಿಮ್ಮ ಫೋನ ನಿಮ್ಮ ಕೈಯಾಗ ಇಟ್ಕೋರಿ.
ಆ ಬಾಟಲ್ ತಗೊಂಬ, ಆ ಬಾಟಲ್ ತಗೊಂಬ.
ಇಲ್ಲಿ ಹೋಗ್ರಿ, ತಗೊಂಡು ಹೋಗ್ರಿ.
ಹೆಂಗ್ ಹೋಗ್ತೀನಿ? ಆ ಬಾಟಲ್ ತಗೊಂಬೋಗ. ಇಲ್ಲ ಇಲ್ಲ ಆಗೋದ, ಆ ಬಾಟಲ್ ತಗೊಂಬೋಗ.
ಇಲ್ರಿ, ಹಚ್ಚಕ್ ಹೋಗ್ಬ್ಯಾಡ್ರಿ.
ಈಗ ಮಾಲಕಿಗೆ ಹಚ್ತೇನೆ ನೋಡಿಗ, ಹಚ್ತೇನೆ ನೋಡಿಗ.
ಎದಕ್ಕೆ ಹಚ್ತೀರಿ?
ಅಲ್ಲಿ ನೀ ಅಲ್ಲೋ ನಾನು ನೋಡೇನಲ್ಲೋ ಬೆಳಗ್ಗೆ ತುಂಬಾಕತ್ತಿದ್ದಿಲ್ಲ ನೀ.
ನೀರಿಲ್ಲ ಅಂದ್ರೆ ಎಲ್ಲಿಂತ್ರ ಕೊಡೋಣ ಹೇಳ್ರಿ ನಾವು. ಅದ ಬೆಳಿಗ್ಗೆ ಬಂದಿತ್ರಿ, ಗಿಡಕ್ಕೆ ಹೊಡೆದೆ ನೀರು ಎಲ್ಲ ಖಾಲಿ ಆಗೈತ್ರಿ. ಹೋಗ್ರಿ, ಇಲ್ಲ ನೀರು
ನನಗೆ ಬೇಕು, ನೀನ ತುಂಬಿಕೊಡು, ನಾ ಹೊರಗೆ ನಿಂದಿರ್ತೇನ.
ಇಲ್ರಿ, ನೀರು ನೀರಿಲ್ಲ ನಾತೇನೆ ಹೇಳ್ರಿ ನಾ.
ನನಗೆ ಬೇಕು. ಅಲ್ಲೋ ನೀರಡ್ಸ್ಕೆ ಆಗತ್ತದ, ಸ್ವಲ್ಪ ಕೊಡು, ಒಂದು ಸ್ವಲ್ಪ ಇಟ ಇಟ ತುಂಬಿಕೊಡು.
ಇಲ್ಲೇ ನಿಂದಿರ್ಬೇಕು ನೋಡ್ರಿ.
ಹಾ ಇಲ್ಲೇ ನಿಂದಿರ್ತೇನೆ,
ಅವ್ನು ನೋಡಿದ್ರೆ ಒಳಗಲ್ಲೇ ನಡಿಸ್ಯಾನ. ಇಲ್ಲೇ ನಿಂದ್ರಿ, ಹಾಂ, ಒಳಗೆ ಬರಾಕ್ ಹೋಗ್ಬೇಡ್ರಿ, ನಾ ತುಂಬಿ ಕೊಡ್ತೇನೆ.
ಹಾ ಇಲ್ಲೇ ನಿಂದಿರ್ತೇನೆ. ಹಾ ಇಲ್ಲ ಇಲ್ಲ ತಗೋ, ಹಾ ತುಂಬಿಕೊಡು ಪಾಟ್ನ.
ಇಲ್ಲೇ ನಿಂದರ್ರಿ, ನಾ ಕೊಡ್ತೇನೆ.
ಹಾ ಇಲ್ಲೇ ನಿಂದಿರ್ತೇನೆ.
ಮಸ್ತ್ ಮಾಡ್ಯಾರ ನೋಡ ಅವನವನ, ಏಕ ನಂಬರ್ ಗಿಡ ನೋಡ. ಎಲ್ಲಿಂತ ಸಿಕ್ಕಾವನ ಗಿಡ, ನಾನು ಒಂದೆರಡು ಕೇಳಿ ತೊಗೊಂಡು ಹೋಕ್ಕೇನು.
ಏಪ್ಪ ಅಣ್ಣಾರ, ಇಲ್ಲಿ ಹೋಗ್ರಿ, ನಡಿ.
ಅಲ್ಲೋ ತಡಿಯೋ, ಗಿಡ ನೋಡಾಕತ್ತನ
ಹಂಗ ಒಳಗೆ ಬರಬೇಡ ಅಂತ ಹೇಳೇನಿ, ಮತ್ತೆ ಒಳಗೆ ಬರ್ತೀರಲ್ರಿ. ಅವ್ರು ಯಾರಿಗೂ ಬಿಡಬೇಡ ಅಂದಾರ, ತಗೋರಿ ನಡಿ.
ಬುಚ್ಚಳ ಇದ್ರದ್ದು.
ಇಲ್ಲಿ ಹೋಗ್ರಿ, ಬುಸ್ರಾ ಎಲ್ಲೇ ಹೋಗೇತ,
ಏ ಬುಚ್ಚಳ ಕೊಡು ಮರ.
ತಗೋರಿ ನಡ್ರಿ ನಡ್ರಿ. ಅಲ್ರಿ, ಒಳಗೆ ಬರ್ಬಾರ ಅಂದ್ರು ಬರ್ತೀರಲ್ರಿ, ಹೊಟ್ಟಿಗೆ ಅನ್ನ ತಿಂತೀರಿ ಏನ್ ತಿಂತೀರಿ? ನಡ್ರಿ.
ಒಂದ್ ಸ್ವಲ್ಪ ನೋಡಿ ಹೋಗಿದ ಹೆಂಗ್ ಮಾಡತ್ತಿಲ್ಲ ನೀ, ಭಾಳ ಮಾಡತ್ತಿಲ್ಲ ಹಂಗ.
ಅವ್ರ ಮಾಲಕರ ಬಂದ್ಗಿಂದಾರ ನಡ್ರಿ.
ಏನ್ ಬೇಬಿ ಇದು ಮಳಿ ಜೋರ್ ಹತ್ ಬಿಡ್ತಲ್ಲ,
ಹೌದು ಬೇಬಿ, ಮಳಿ ಬರಕತೈತಿ.
ಚಲೋ ಆತು. ಇಲ್ಲಿ ಯಾರು ಬರ್ಬೇಕು ಮಳೆ ಹತ್ತಿದ್ರೆ?
ಹಾ.
ಏನು ಮಳಿಪ್ಪ ಇದು, ಯಾವಾಗ ಬರ್ತೈತಿ ಯಾವಾಗ ಬಿಡ್ತೈತಿ ಒಂದು ಗೊತ್ತಾಗುದಿಲ್ಲಪ್ಪ. ಒಮ್ಮೆ ಬಂತ ಒಮ್ಮೆ ನಿಂತ ನೋಡ. ಮತ್ತೆ ಒಳಗೆ ಏನು ಮಾಡಾಕತ್ತಾರೇನು? ಆ ಕಬಡ್ಡಿ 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 ಆಡಾಕತ್ತಿರುವಾಗ ಹೋಗಿ ನೋಡಿ ಬರ್ಲೇನು ಒಳಗೆ ಏನು ಮಾಡತ್ತಾರ ಅಂತೇಳಿ ಹಿನಿಕಿ. ಏ ಬೇಡಪ್ಪ, ಅಂಥವೆಲ್ಲ ಬೇಡ ಬೇಡ ಬೇಡ. ಆಗಿದ್ದಾಗಲಿ ನೋಡೇ ಬರೋಣ ಏನು ಮಾಡತ್ತಾರ ಅಂತೇಳಿ.
ಬೇಬಿ ಕಡಿಬೇಡ.
ಇಷ್ಟು ಕಷ್ಟಪಟ್ಟದ್ಮ್ಯಾಗ ಸಿಕ್ಕಿ ನಿಂಗೆ ಬಿಡ್ತೇನೆ ಮಾಡಿ ಏನ?
ಬ್ಯಾಡ ಬೇಬಿ ಬ್ಯಾಡ.
ಕಡ್ದ ಬಿಡ್ತೀನಿ.
ಏ ಇವ್ ನಾವು ತುಟಿ ಗಿಟಿ ಕಡ್ದ್ನೇನಪ್ಪ ಬಾಡ್ಯಾನ ಮಗ.
有人，
ನೋಡಿ ಗಿಡ್ಯಾನ ಭಾಳ ಕೆಟ್ಟ ನಡೆಯೈತಿ ಇವ್ರದ್ದು ಆಟ.
ಬೇಬಿ ಎರಡ್ ಸಲ ಹೆಂಗ್ ಕಡದೆ ನಾ ನಿನಗ ಕಚ್ಚಕ್ ಕಚ್ಚಕ್ ಅಂತಂದೆ.
ಬೇಬಿ ಈಗ ನಾನು ನಿಂಗ್ ಕಡಿತೇನಿ ಕಚ್ಚಿಕ್ ಕಚ್ಚಿಕ್ ಅಂತೇಳಿ.
ಕಡಿ ಕಡಿ ಬೇಬಿ ಚಕ್ಕ ಬಚ್ಚಿ ಆಡ್ದಿತ್ತಂದ್ರ ಅಲ್ಲೇ ಪಾರ್ಕ್ನಾಗ ಆಡ್ತಿದ್ವಿ ನಾವು.
ಹಾ
ಸುಮ್ಮನೆ ಇಲ್ಲಿ ಫಾರ್ಮೋಸಿಗೆ ಬಂದ್ವಿ. ನಮ್ಮ ಅಣ್ಣದು ಬರ್ತಾ ಇರ್ತಾನ ಇಲ್ಲಿ. ಆ ವಾಚ್ಮನ್ ಅದನಲ್ಲ, ನನಗ ನಿನಗ ನೋಡಿ ಸಂಶಯ ಪಡಾಕತ್ತಾನ.
ಹಾ
ಏನ್ ಇವ್ರು ಕದಾಕೊಂಡು ಏನು ಪಪ್ಪಿ ಗಿಪ್ಪಿ ಕೊಡಾಕತ್ತಾರ ಏನಂತ ತಿಳ್ಕೊತಾನವ.
ಇಲ್ಲಿ ಬೇಬಿ ಪಾರ್ಕ್ದಾಗ ಆಡಾಕತ್ರ ನಮ್ಮ ಅಣ್ಣಗಳು ಬರ್ತಾರಿಲ್ಲಿ.
ಆತ್ ತಗೋ, ಆಡಾಡ. ಇಲ್ಲಿ ಮಟ್ಟ ಬಂದೇವಿ, ಒಂದ್ ಎರಡು ಗೇಮರ್ ಆಡಿ ಹೋಗುನಂತ ಆಡ.
ಹಾ.
ಮಸ್ತ್ ಚಾನ್ಸ್ ನಡೆದೈತೆ ನೋಡಿ ಒಂದು ಒಳಗೆ, ಚಾನ್ಸ್ ಮೇಲೆ ಚಾನ್ಸ್ ತಂಡ್ಯಾಗ. ಇವ್ರಣ್ಣ ಬರಾಕತ್ನಲ್ಪ, ಮುಗೀತಿದ್ ಕತಿ ಈಗ.
有人。